ರಾಮಾಪುರದಲ್ಲಿ ಸರೋಜಾ ಗುರುವಯ್ಯ ಎನ್ನುವ ದಂಪತಿಗಳು ಇದ್ರು. ಅವರ ಮಗ ರಾಮು ವ್ಯವಸಾಯವನ್ನು ಮಾಡ್ಕೊಂಡಿದ್ದ. ರಾಮುವಿನ ಹೆಂಡತಿ ಕವಿತಾ ಮನೆ ಕೆಲಸವನ್ನು ನೋಡ್ಕೊಂಡಿರ್ತಾ ಇದ್ಲು. ಪ್ರತಿದಿನ ರಾಮು ತನ್ನ ಹೊಲಕ್ಕೆ ಹೋಗಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ತರ್ಕಾರಿನ ತರ್ತಾ ಇದ್ದ. ಆ ತರ್ಕಾರಿಯಿಂದ ಕವಿತಾ ಅಡುಗೆಯನ್ನು ಮಾಡ್ತಾ ಇದ್ಲು. ಸೊಸೆ ಮಾಡಿದಂತಹ ಅಡುಗೆ ಅಂದ್ರೆ ಮಾವನಾದ ಗುರುವಯ್ಯನಿಗೆ ತುಂಬಾನೇ ಇಷ್ಟ. ಹೀಗೆ ಆ ಕುಟುಂಬ ತುಂಬಾನೇ ಸಂತೋಷದಲ್ಲಿ ಇತ್ತು. ಹಬ್ಬಬ್ಬಾ, ರಾತ್ರಿ ನನ್ ಸೊಸೆ ಮಾಡಿರುವ ಅಡಿಗೆ ಎಷ್ಟು ಚೆನ್ನಾಗಿತ್ತಲ್ವಾ, ಅದ್ಭುತವಾಗಿತ್ತಲ್ವಾ? ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ವೋ ಏನೋ, ಅದಕ್ಕೇನೆ ಇಷ್ಟು ಚೆನ್ನಾಗಿರುವ ಅಡಿಗೆಯನ್ನು ನಾವು ತಿಂತಾ ಇದ್ದೀವಿ. ಸಾಕು ಸಾಕು, ಇವಾಗ ನಿಮ್ ಸೊಸೆನ ಹೊಗಳಿದು ಸಾಕು, ಸುಮ್ನಿರಿ. ಮದುವೆಯಾದ ಆರಂಭದಲ್ಲಿ ನಾನ್ ಮಾಡಿದ ಸಾರು ಕೂಡ ನಿಮ್ಗೆ ತುಂಬಾನೇ ಇಷ್ಟ ಆಗ್ತಿತ್ತು. ಆಮೇಲೆ ಬರ್ತಾ ಬರ್ತಾ ನನ್ ಸಾರು ನಿಮ್ಗೆ ಚಪ್ಪೆ ಆಗ್ಬಿಡ್ತಾ? ನೋಡು ಸುನಂದ, ಬೇವಿನ ಎಲೆ ಎಷ್ಟೊಂದು ಕಹಿಯಾಗಿರುತ್ತೋ ಹೆಂಗಸರ ಮನಸ್ಸು ಕೂಡ ಅದೇ ರೀತಿಯಂತೆ. ಆ ಮಾತು ನಿಜ ಅನ್ನೋದು ಇವಾಗ್ಲೇ ಗೊತ್ತಾಗಿದ್ದು. ಇಲ್ ನೋಡಿ, ಸುಮ್ನೆ ನನ್ ಬಾಯಿನ ಕೆಣಕ್ಬೇಡಿ. ಆಮೇಲೆ ನನಗ್ ಕೋಪ ಬಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ನೀನು ಏನ್ ಮಾಡ್ತೀಯ ಅಂತ ನಿನಗೆ ಗೊತ್ತಾಗದ ಮೇಲೆ ನನಗ್ ಮಾತ್ರ ಹೇಗೆ ಗೊತ್ತಾಗುತ್ತೆ ಹೇಳು? ಸಾಕು, ಬಾಯಿನ ಮುಚ್ತೀರಾ? ಅಲ್ಲಿ ನೋಡಿ ಸೊಸೆ ಬಂದ್ಲು, ಅವಳ ಮುಂದೆ ಈ ರೀತಿ ಮಾತಾಡ್ಬೇಡಿ. ಹೀಗೆ ಸುನಂದ ಹೇಳ್ತಾ ಇರುವಾಗ ಅಡುಗೆ ಮನೆಯೊಳಗಿಂದ ಕವಿತಾ ಟೀನ ತಗೊಬಂದ್ಲು. ಅತ್ತೆ ಮಾವನಿಗೆ ಟೀಯನ್ನು ಕೊಟ್ಟು, ಮಾವಯ್ಯ, ಇವತ್ತು ಏನ್ ಅಡಿಗೆ ಮಾಡ್ಬೇಕು? ಅಬ್ಬಾ, ಪ್ರತಿ ಮನೆಯಲ್ಲಿ ಈ ರೀತಿ ಒಂದು ಸೊಸೆ ಇದ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇಂತಹ ಭಾಗ್ಯವನ್ನು ಆ ದೇವ್ರು ನಮಗೆ ಕೊಟ್ಟಿದ್ದಾನೆ. ತುಂಬಾನೇ ಸಂತೋಷ ಆಗ್ತಿದೆ. ಯಾವ ಸೊಸೆ ಕೂಡ ಏನ್ ಅಡಿಗೆ ಮಾಡ್ಬೇಕು ಅಂತ ಕೇಳೋದಿಲ್ಲಮ್ಮ. ಅವ್ರವ್ರಿಗೆ ಬಂದ ಇಷ್ಟದಲ್ಲಿ ಅವ್ರವ್ರು ಮಾಡ್ತಾರೆ. ಆದ್ರೆ ನೀನ್ ಮಾತ್ರ ಹಾಗೆ ಅಲ್ಲ. ಇವತ್ತು ಯಾಕೋ ನನಗೆ ಚಿಕನ್ ತಿನ್ಬೇಕು ಅಂತ ಆಸೆ ಆಗ್ತಿದೆ, ಮಾಡಿಕೊಡ್ತೀಯಮ್ಮ? ಮಾಡಿಕೊಡ್ತೀನಿ ಮಾವಯ್ಯ. ಹಾಗೆ ಹೇಳಿ ಕವಿತಾ ಅಲ್ಲಿಂದ ಹೋದ್ಲು. ಕವಿತಾ ಹೋದ ಮೇಲೆ ಸುನಂದ ಕೋಪದಿಂದ ಸುಮ್ನೆ ಕೂತಿದ್ಲು. ನಿಮಗೆ ಏನಾದ್ರೂ ಹುಚ್ಚಿಡ್ದಿದ್ಯಾ? ಚಿಕನ್ ಸಾರ್ ಮಾಡ್ಬೇಕಾದ್ರೆ ಆ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ನ ತರ್ಬೇಕು ತಾನೆ? ಮಗ ಬರ್ಲಿಕ್ಕೆ ಸಂಜೆ ಆಗುತ್ತೆ, ನೀವೇ ಹೀಗೆ ಹೇಳ್ಬಿಟ್ರಿ. ಪಾಪ ಸೊಸೆ ಏನ್ ಮಾಡ್ತಾಳೋ ಏನೋ. ಅಯ್ಯಯ್ಯೋ, ಮರ್ತೋಯ್ತು ಕಣೆ. ಸರಿ ಕಣೆ, ನಾನೇ ಹೋಗಿ ಚಿಕನ್ನ ತಗೊಬರ್ತೀನಿ. ಹಾಗೆ ಹೇಳಿ ಗುರುವಯ್ಯ ಚಿಕನ್ ತರ್ಲಿಕ್ಕೆ ಅಂತ ಹೋದ. ಗುರುವಯ್ಯ ಆ ಕಡೆ ಹೋದ ತಕ್ಷಣ ರಾಮು ಮನೆಗೆ ಚಿಕನ್ನ ತಗೊಬಂದ. ರಾಮುವನ್ನು ನೋಡಿ ಸುನಂದ ಆಶ್ಚರ್ಯಪಟ್ಟು, ಅರೆ ಏನು ಅಷ್ಟ್ರಲ್ಲಿ ನೀನೇ ಚಿಕನ್ನ ತಂದಿದೀಯಾ? ಸೊಸೆ ನಿನ್ಗೆ ಚಿಕನ್ನ ತಗೋಬಾ ಅಂತ ಹೇಳಿಲ್ವಲ್ಲ? ಅರೆ ಏನಮ್ಮ, ಕವಿತಾ ಕೇಳುವಾಗ ನಾನ್ ಕೂಡ ಮನೆಯಲ್ಲೇ ಇದ್ದೆ. ಕವಿತಾ ಅಪ್ಪನ್ ಜೊತೆ ಏನ್ ಮಾಡ್ಬೇಕು ಅಂತ ಕೇಳಿದ್ಲಲ್ವಾ, ಆವಾಗ್ಲೇ ನಾನು ಹೊರಗಡೆ ಹೋಗಿ ಚಿಕನ್ನ ತಗೊಬಂದೆ. ಹೌದಾ, ಅದು ನನ್ಗೆ ಗೊತ್ತಾಗಿಲ್ವಲ್ಲ.
ಅತ್ತೆ, ಏನಾಯ್ತತ್ತೆ ನಿಮ್ಗೆ? ಆರೋಗ್ಯ ಚೆನ್ನಾಗಿದೆ ತಾನೇ? ನಿಮ್ ಮಗ ಇದುವರೆಗೂ ಮನೇಲಿ ತಾನೇ ಇದ್ರು. ಮಾವ ಚಿಕನ್ ಬೇಕು ಅಂತ ಹೇಳಿದ ತಕ್ಷಣ ಇವರು ಹೊರಗಡೆ ಇದ್ರಾ? ನಾನು ಹಾಗೆ ಹೊರಗಡೆ ಹೋಗಿ ಹೇಳ್ದಾಗ ಅವರು ಹೊರಗಿಂದ ಹಾಗೆ ಹೋಗಿ ತಗೊಬಂದ್ರು. ನೀವ್ ಯಾಕೆ ಅಷ್ಟೊಂದು ಚಿಂತೆ ಪಡ್ತಿದ್ದೀರಾ? ಯಾಕತ್ತೆ? ಅದಲ್ಲಮ್ಮ, ಇವನು ಹೊಲದತ್ರ ಇದ್ದಾನೆ ಅಂತ ಮಾವ ಕೂಡ ತಿಳ್ಕೊಂಡು ಅವರೇ ಚಿಕನ್ ತಗೊಬರ್ಲಿಕ್ಕೆ ಹೋದ್ರು. ಅಯ್ಯೋ ಅತ್ತೆ, ಏನ್ ಕೆಲ್ಸ ಮಾಡ್ಬಿಟ್ರಿ? ಇವಾಗ ಚಿಕನ್ ಎಲ್ಲ ವೇಸ್ಟ್ ಆಗುತ್ತೆ ಅಲ್ವಾ? ಹೀಗೆ ಕವಿತಾ ಮತ್ತು ಸುನಂದ ಮಾತಾಡ್ತಿರುವಾಗ ಗುರುವಯ್ಯ ಚಿಕನ್ನ ತಗೊಂಡು ಬಂದ. ಗುರುವಯ್ಯನನ್ನು ಕವಿತಾ ಮತ್ತು ಸುನಂದ ನೋಡ್ಕೊಂಡೇ ನಿಂತಿದ್ರು. ಅದನ್ನು ನೋಡಿ ಗುರುವಯ್ಯ ಗೊಂದಲದಿಂದ, ಏನು, ಯಾಕೆ ನೀವಿಬ್ರು ನನ್ನ ಹೀಗೆ ನೋಡ್ತಾ ಇದ್ದೀರಾ? ನಾನೇನು ದೆವ್ವನಾ? ನಿಮ್ಮ ಮಗ ಕೂಡ ಚಿಕನ್ನ ತಂದಿದ್ದಾನೆ. ಇವಾಗ ನೀವು ತಂದಿರುವ ಚಿಕನ್ನ ಏನ್ ಮಾಡೋದು? ಪರವಾಗಿಲ್ಲ, ಇದನ್ನ ಕೂಡ ಬೇಯಿಸಿ ಇಡೋಣ. ಏನಪ್ಪ ನೀವು, ನಿಮ್ನ ಯಾರು ಚಿಕನ್ ತರ್ಲಿಕ್ಕೆ ಹೇಳಿದ್ದು? ನಾನು ತಗೊಬರ್ತೀನಿ ತಾನೇ? ಸರಿ ಕಣೋ, ಅದ್ರಲ್ಲಿ ನಾನು ಚಿಕನ್ ಸಾರ್ನ ಮಾಡ್ತೀನಿ. ಆ ಸಾರು ಮಾಡಿ ತುಂಬಾ ದಿನ ಆಯ್ತಲ್ವಾ? ಏನು, ನೀವು ಬೇರೆ ರೀತಿ ಸಾರು ಮಾಡ್ತೀರಾ? ಆಹಾ, ಎಷ್ಟು ದಿನ ಆಯ್ತು ಅಮ್ಮ ಮಾಡಿದಂತಹ ಸ್ಪೆಷಲ್ ಆದ ಸಾರಲ್ಲಿ ಊಟ ಮಾಡಿ. ಹೌದತ್ತೆ, ನೀವು ಮಾಡುವಂತಹ ನಾನ್ ವೆಜ್ ಸಾರಂದ್ರೆ ಅವರಿಗೆ ತುಂಬಾ ಇಷ್ಟ ಅಂತ ಹೇಳ್ತಾನೆ ಇರ್ತಾರೆ. ನಾನ್ ಬಂದ್ಮೇಲೆ ನೀವು ಸಾರೇ ಮಾಡೋದಿಲ್ಲ ಅಲ್ವಾ? ಇವತ್ತು ನಿಮ್ದೇ ಆಟ. ನಿಮ್ಮತ್ತೆ ಆ ನಾನ್ ವೆಜ್ ಸಾರನ್ನ ಮಾಡಿದ್ರೆ ಊಟ ಮಾಡದೇ ಇರೋರು ಕೂಡ ಊಟ ಮಾಡ್ತಾರೆ. ಸರಿ, ತಡ ಮಾಡದೆ ಬೇಗ ಮಾಡೆ ಸುನಂದ, ತುಂಬಾ ಹಸಿವಾಗ್ತಿದೆ. ಹೀಗೆ ಎಲ್ಲರೂ ಹೇಳಿದ ತಕ್ಷಣ ಸುನಂದಾಗೆ ತುಂಬಾನೇ ಸಂತೋಷವಾಯಿತು. ಹೀಗೆ ಎರಡು ಮೂರು ಬಗೆಯ ಸಾರುಗಳನ್ನು ಮಾಡ್ಲಿಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡು ಅಡುಗೆ ಮಾಡ್ಲಿಕ್ಕೆ ಆರಂಭಿಸಿದ್ಲು. ಸುನಂದ ಮಾಡಿದ ಸಾರಿನ ಘಮಘಮ ಪಕ್ಕದ ಮನೆಗೂ ಕೂಡ ಹೋಯಿತು. ಹೀಗೆ ಪಕ್ಕದ ಮನೆಯ ಪಾಪಾರಾವ್ ಅವರ ಮನೆಗೆ ಬಂದ್ರು. ಆಹಾ ಗುರುವಯ್ಯ, ನಿಮ್ ಜೊತೆ ಮಾತಾಡಿ ತುಂಬಾ ದಿನಗಳಾಯ್ತು. ಅದಕ್ಕೇನೆ ನಿಮ್ನ ನೋಡಿ ಮಾತಾಡಿ ಹೋಗೋಣ ಅಂತ ಬಂದೆ. ಹೌದು, ಮನೆಯಲ್ಲಿ ಒಳ್ಳೆ ಘಮಘಮ ವಾಸನೆ ಬರ್ತಾ ಇದೆ. ಏನ್ ಮಾಡ್ತಿದ್ದೀರಾ ಗುರುವಯ್ಯ? ಇಲ್ ನೋಡಪ್ಪ ಪಾಪಾರಾವ್, ನಮ್ಮ ಮನೆಯಲ್ಲಿ ಏನ್ ಅಡುಗೆ ಮಾಡಿದ್ರು ಅದರ ಗಮನ ನೋಡ್ಕೊಂಡು ನೀನ್ ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ತೀಯ ಅಂತ ನನಗ್ ನಿನ್ ವಿಚಾರ ಚೆನ್ನಾಗ್ ಗೊತ್ತಪ್ಪ. ಅದ್ಯಾಕಪ್ಪ ಹಾಗೆ ಹೇಳ್ತಿದೀಯಾ? ನಮ್ಮನೇಲಿ ಈ ರೀತಿ ಅಡುಗೆನ ಮಾಡದಿರಕ್ಕೆ ತಾನೇ ನಾನು ಕೂಡ ಬರೋದು. ನೀನ್ ಮಾತಾಡೋದು ಸರಿ ಇಲ್ಲ ಕಣಯ್ಯ. ನೋಡಮ್ಮ, ನಿನ್ ಗಂಡ ಏನ್ ಹೇಳ್ತಿದ್ದಾರೆ ಅಂತ. ನೀವು ಸುಮ್ನೆರಿ ಅಣ್ಣ, ಅವ್ರು ಯಾವಾಗ್ಲೂ ಹೀಗೆ ತಾನೇ ಮಾತಾಡೋದು. ನೀವೇನು ಬೇಜಾರ್ ಮಾಡ್ಬೇಡಿ. ನಾನು ಚಿಕನಲ್ಲಿ ತುಂಬಾ ಬಗೆಯ ಸಾರುಗಳನ್ನ ಮಾಡಿದೀನಿ. ಇದಕ್ಕೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು. ಅದ್ಭುತ, ನನ್ನ ಜನ್ಮ ಸಾರ್ಥಕ ಆಯಿತು. ನನಗೆ ಗೊತ್ತಮ್ಮ, ನೀನ್ ಮಾತ್ರ ನಾನ್ ವೆಜ್ ಸಾರನ್ನ ಮಾಡಿದ್ರೆ ಹೇಗಿರುತ್ತೆ ಅಂತ.
ಹೀಗೆ ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ತಿರುವಾಗ ಕವಿತಾ ಊಟಕ್ಕೆ ಸಿದ್ಧತೆಗಳನ್ನು ಮಾಡಿದ್ಲು. ಎಲ್ಲರೂ ಕೂತ್ಕೊಂಡು ಸುನಂದ ಮಾಡಿದ ಸಾರಿನಲ್ಲಿ ಊಟವನ್ನು ಮಾಡಿದ್ರು. ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಎಲ್ಲರೂ ತುಂಬಾ ಚೆನ್ನಾಗಿ ಊಟವನ್ನು ಮಾಡಿದ್ರು. ಪಾಪಾರಾವ್ ಅವರ ಕಣ್ಣಿನಿಂದ ಕಣ್ಣೀರು ಬಂತು. ಅದನ್ನು ನೋಡಿ ಗುರುವಯ್ಯ ನಗ್ತಾ ಇದ್ರು. ಈ ರೀತಿ ಅಡುಗೆನ ತಿಂದು ಎಷ್ಟು ದಿನಗಳಾಯಿತು. ಇಲ್ ನೋಡಮ್ಮ ಸುನಂದ, ನಿನ್ನ ಅಡುಗೆ ತುಂಬಾನೇ ಅದ್ಭುತವಾಗಿದೆ. ನೀನು ಈ ರೀತಿ ಸಾರ್ ಮಾಡಿ ಮಾರಿದ್ರೆ ಒಳ್ಳೆ ಹಣ ಸಿಗುತ್ತೆ ಅಲ್ವಾ? ನಿಜವಾಗ್ಲೂ ಈ ಸಾರು ತುಂಬಾನೇ ಫೇಮಸ್ ಆಗುತ್ತೆ. ಕೆಲವು ದಿನಗಳ ಹಿಂದೆ ನಾನು ಟೌನಿಗೋಗಿದ್ದೆ. ಅಲ್ಲಿ ನಾನ್ ವೆಜ್ ಪಾಯಿಂಟ್ನ ನೋಡಿದ್ದೆ. ತಿನ್ಬೇಕು ಅನ್ಸ್ತು. ಸ್ವಲ್ಪ ದುಡ್ಡು ಕೊಟ್ಟು ಎರಡು ಮೂರು ಬಗೆಯ ಸಾರುಗಳನ್ನ ತಿಂದೆ. ಆದ್ರೆ ಅದು ರುಚಿನೂ ಇಲ್ಲ, ಏನೂ ಇಲ್ಲ. ನೀನು ಮಾಡಿದ ಅಡಿಗೆಗೆ ಎಷ್ಟು ದುಡ್ಡು ಕೊಟ್ರೂ ಸಾಕಾಗಲ್ಲ. ನೀನ್ ಮಾತ್ರ ಈ ರೀತಿ ನಾನ್ ವೆಜ್ ಸಾರುಗಳನ್ನ ಮಾಡಿ ಮಾರಾಟ ಮಾಡಿದ್ರೆ ಹಣವೋ ಹಣ. ನಾನು ಕೂಡ ಈ ರೀತಿ ವ್ಯಾಪಾರ ಮಾಡೋಣ ಅಂತ ಹೇಳ್ದೆ ಅಣ್ಣ, ಆದ್ರೆ ಇವರೇ ಬೇಡ ಅಂತ ಹೇಳ್ಬಿಟ್ರು. ಮಾವ, ನೀವ್ ಯಾಕೆ ಹಾಗೆ ಹೇಳಿದ್ರಿ? ಅತ್ತೆ ಮಾತ್ರ ಇವಾಗ ಕೆಲ್ಸ ಮಾಡ್ತಾ ಇದ್ದಿದ್ರೆ ಎಷ್ಟು ಫೇಮಸ್ ಆಗಿರ್ತಾರೆ. ನಾನು ಫೇಮಸ್ ಆದ್ರೆ ನಿನ್ ಮಾವಯ್ಯನಿಗೆ ಇಷ್ಟನೇ ಇಲ್ಲ ಕಣಮ್ಮ, ಅದಕ್ಕೇನೆ ಅವರು ಹಾಗೆ ಹೇಳಿದ್ದು. ಈ ಗಂಡಸ್ರು ಯಾವಾಗ್ಲೂ ಹೆಂಗಸ್ರು ಮನೇಲೇ ಇರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅಯ್ಯೋ ಸುನಂದ, ನೀನು ಕಷ್ಟಪಡೋದು ನನ್ನಿಂದ ನೋಡಕ್ಕಾಗಲ್ಲ ಕಣೆ, ಅದಕ್ಕೇನೆ ನಾನು ಹಾಗೆ ಹೇಳಿದ್ದು. ಅಪ್ಪ, ಇವಾಗ್ಲೂ ಕಾಲ ಮಿಂಚಿಲ್ಲ. ಅಮ್ಮ ಮನೆಯಲ್ಲೇ ನಾನ್ ವೆಜ್ ಸಾರನ್ನ ಮಾಡಿಕೊಡ್ಲಿ, ನಾವದ್ನ ಹೊರಗೆ ತಗೊಂಡೋಗಿ ಮಾರಿ ಬರೋಣ. ಏನ್ ಹೇಳ್ತೀರಾ? ಏನು ನಿಜಾನಾ? ನಿಜವಾಗ್ಲೂ ನಾನ್ ವೆಜ್ ಕರಿ ಪಾಯಿಂಟ್ನ ಮಾಡಕ್ಕೆ ಬಿಡ್ತೀರಾ? ಹಾಗೆ ಸುನಂದ ತುಂಬಾನೇ ಸಂತೋಷ ಪಟ್ಲು. ಹೀಗೆ ಆ ದಿನದಿಂದಾನೇ ಸುನಂದ ಮನೆಯಲ್ಲಿಯೇ ನಾನ್ ವೆಜ್ ಕರಿನ ಮಾಡ್ಲಿಕ್ಕೆ ಆರಂಭಿಸಿದ್ರು. ಆ ಸಾರ್ನ ತಗೊಂಡೋಗಿ ರಾಮು ಮತ್ತು ಗುರುವಯ್ಯ ಪಕ್ಕದೂರಲ್ಲಿ ಮಾರಾಟವನ್ನು ಮಾಡ್ತಾ ಇದ್ರು. ಪಾಪಾರಾವ್ ಕೂಡ ಆ ಸಾರನ್ನು ಸಿಟಿಗೆ ತಗೊಂಡೋಗಿ ಮಾರ್ಲಿಕ್ಕೆ ಆರಂಭಿಸಿದ್ರು. ಕವಿತಾ ಕೂಡ ತನ್ನ ಅತ್ತೆಗೆ ಸಹಾಯ ಮಾಡಿಕೊಂಡು ನಾನ್ ವೆಜ್ ಕರಿನ ಮಾಡ್ಲಿಕ್ಕೆ ಆರಂಭಿಸಿದ್ಲು. ಹೀಗೆ ಕೆಲವು ದಿನಗಳಲ್ಲಿಯೇ ಸುನಂದಾ ಕರಿಗೆ ತುಂಬಾನೇ ಡಿಮ್ಯಾಂಡ್ ಜಾಸ್ತಿ ಆಯಿತು. ಹೀಗಿರುವಾಗ ಅವರ ಮನೆಗೆ ಸಿಟಿಯಿಂದ ಒಬ್ರು ಸೇಟು ಬಂದ್ರು. ಇಲ್ಲಿ ನೋಡಿಯಮ್ಮ, ನಿಮ್ಮ ನಾನ್ ವೆಜ್ ಕರಿ ತುಂಬಾನೇ ಫೇಮಸ್ ಆಗಿದೆ. ಈ ರೀತಿ ಕೈ ರುಚಿ ಇರುವವರು ಸಿಟಿಗೆ ಬಂದ್ರೆ ತುಂಬಾನೇ ಹಣ ಸಂಪಾದನೆ ಮಾಡ್ಬೋದು. ನೀವು ನನಗೆ ನಿಮ್ಮ ನಾನ್ ವೆಜ್ ಕರಿನ ಸಪ್ಲೈ ಮಾಡಿದ್ರೆ ನಾನು ನಿಮಗೆ ತುಂಬಾನೇ ಹಣ ಕೊಡ್ತೀನಿ. ತುಂಬಾ ಸಂತೋಷ ಕಣ್ರಿ, ಸಿಟಿಯಲ್ಲಿ ಕೂಡ ನನ್ನ ಕೈರುಚಿ ಎಲ್ಲರಿಗೂ ತಿಳಿಯುವ ಹಾಗೆ ಮಾಡಿದ್ದಕ್ಕೆ. ಅಮ್ಮ, ಇನ್ ಮುಂದೆ ನಿಮ್ನ ಎಲ್ರೂ ನಾನ್ ವೆಜ್ ಕರಿ ಸುನಂದ ಅಂತಾನೆ ಕರೀತಾರೆ. ತಗೊಳ್ಳಿ ಅಮ್ಮ, ಇವಾಗ ಈ ಅಡ್ವಾನ್ಸ್ನ ತಗೊಳ್ಳಿ. ಇನ್ ಮುಂದೆ ವ್ಯಾಪಾರ ಆದ್ಮೇಲೆ ನಿಮ್ಗೆ ಚೆನ್ನಾಗಿ ಹಣ ಬಂದು ಸೇರುತ್ತೆ. ಹೀಗೆ ವ್ಯಾಪಾರ ಆಗ್ತಾ ಇದ್ರೆ ನೀವು ಒಳ್ಳೆ ಹಣವನ್ನು ನೋಡ್ತೀರಾ. ಇವಾಗ ನಾನು ಹೋಗಿ ಬರ್ತೀನಿ.
ಹಾಗೆ ಹೇಳಿ ಸೇಟು ಹಣವನ್ನು ಕೊಟ್ಟು ಹೊರಟ್ರು. ಇದನ್ನು ನೋಡಿ ಗುರುವಯ್ಯ ಮತ್ತು ರಾಮು ತುಂಬಾನೇ ಸಂತೋಷಪಟ್ರು. ಆ ಸೇಟು ಕೊಟ್ಟಂತಹ ಹಣದಲ್ಲಿ ನಾವು ನಾನ್ ವೆಜ್ ಕರಿ ಮಾಡ್ಲಿಕ್ಕೆ ಒಂದು ಮನೆನ ಕಟ್ಟೋಣ. ತುಂಬಾ ಸಾರುಗಳನ್ನ ಮಾಡ್ಬೇಕಲ್ಲ, ಅದಕ್ಕೇನೆ ಸ್ವಲ್ಪ ಜನನ ಕೆಲ್ಸಕ್ಕೆ ಕರ್ಕೊಳ್ಳೋಣ ಅತ್ತೆ. ಒಳ್ಳೆ ಕೆಲ್ಸಮ್ಮ, ನಮ್ಮಿಂದ ಇನ್ನೊಬ್ರಿಗೂ ಕೂಡ ಸಹಾಯ ಆಗುತ್ತೆ. ತುಂಬಾನೇ ಸಂತೋಷ ಆಗ್ತಿದೆ. ಇಲ್ಲಿ ನೋಡು ಸುನಂದ, ಇವಾಗ ನೀನು ಮೇಲ್ಮಟ್ಟಕ್ಕೆ ಹೋಗ್ತಾ ಇದ್ದೀಯ, ತುಂಬಾ ಜನರಿಗೆ ಕೆಲ್ಸ ಕೊಡ್ತಾ ಇದ್ದೀಯ, ಸಿಟಿಯಲ್ಲಿ ಕೂಡ ತುಂಬಾನೇ ಫೇಮಸ್ ಆಗ್ತೀಯ. ಆದ್ರೆ ಒಂದು ವಿಷಯನ ನೆನ್ಪಲ್ಲಿಟ್ಕೋ, ನೀನು ಯಾವ ಮೇಲ್ಮಟ್ಟಕ್ಕೆ ಹೋದ್ರೆ ಕೂಡ ನೀನು ನನ್ನ ಹೆಂಡ್ತಿ ಅಂತ ನೆನ್ಪಲ್ಲಿಟ್ಕೋ. ಹೀಗೆ ಗುರುವಯ್ಯನ ಮಾತು ಕೇಳಿ ಎಲ್ಲರೂ ಜೋರಾಗಿ ನಗ್ತಾ ಇದ್ರು. ಅವರನ್ನು ನೋಡಿ ಸುನಂದ ಕೂಡ ತುಂಬಾನೇ ಸಂತೋಷ ಪಡ್ತಿದ್ಲು. ಆ ನಂತರ ಅತ್ತೆಯವರ ನಾನ್ ವೆಜ್ ಕರಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅದರಿಂದ ಒಳ್ಳೆ ಲಾಭ ಕೂಡ ಬರ್ತಾ ಇತ್ತು. ಸುನಂದ ಕುಟುಂಬ ನಾನ್ ವೆಜ್ ಕರಿಯ ವ್ಯಾಪಾರವನ್ನು ಮಾಡಿ ತುಂಬಾನೇ ಸಂತೋಷದಿಂದ ಜೀವನವನ್ನು ನಡೆಸ್ತಾ ಇದ್ರು. ಅತ್ತೆ ಸೊಸೆಯ ಮಹಾಶಿವರಾತ್ರಿ. ರಾಮಾಪುರದಲ್ಲಿ ಸಾವಿತ್ರಿ ಎನ್ನುವ ಮಹಿಳೆ ಇದ್ರು. ಅವರಿಗೆ ರಂಗ ಎನ್ನುವ ಮಗ, ಕವಿತಾ ಎನ್ನುವ ಸೊಸೆ ಇದ್ರು. ಕವಿತಾ ಅವಳ ಅತ್ತೆ ಹೇಳುವ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ಲು. ಅತ್ತೆ ಒಂದು ಗೆರೆಯನ್ನು ಹಾಕಿದ್ರೆ ದಾಟುವುದೇ ಇಲ್ಲ. ರಂಗ ಕೂಡ ಹಾಗೇನೆ, ತಾಯಿಯ ಮಾತನ್ನು ಮೀರದ ಮಗ. ಒಂದು ದಿನ ದೇವಸ್ಥಾನಕ್ಕೆ ಹೋಗಿ ಬಂದ ಸಾವಿತ್ರಿ ಮಗ ಮತ್ತು ಸೊಸೆಯನ್ನು ಕರೆದು ಹೀಗೆ ಕೇಳಿದ್ರು. ಲೇ ರಂಗ, ನಿನಗೆ ಮದುವೆಯಾಗಿ ನಾಲ್ಕು ವರ್ಷ ಆಯ್ತಲ್ವಾ, ಇನ್ನೂ ಮಕ್ಳಾಗಿಲ್ವಾ ಅಂತ ನನ್ ಜೊತೆ ಎಲ್ರೂ ಕೇಳ್ತಾ ಇದ್ದಾರೆ ಕಣೋ. ಇನ್ನೂ ಸ್ವಲ್ಪ ಜನ ಸೊಸೆ ಹತ್ರ ಏನಾದ್ರೂ ತೊಂದ್ರೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅವರ ಪ್ರಶ್ನೆಗೆ ಏನು ಅಂತ ಉತ್ತರ ಕೊಡೋದೋ? ಅವರು ಎಲ್ರೂ ಹಾಗೆ ಮಾತಾಡುವ ಜನಗಳಮ್ಮ, ಅವರ ಮಾತಿಗೆ ಯಾಕೆ ನೀನು ಕಿವಿ ಕೊಡ್ತೀಯಾ? ಅವರು ಏನು ಕೆಲ್ಸ ಇಲ್ದೆ ಏನಾದ್ರೂ ಒಂದು ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಊರೊಳಗೆ ಹೋಗೋಕ್ಕೆ ನನಗೂ ಕೂಡ ತುಂಬಾ ಬೇಜಾರಾಗ್ತಿದೆ. ಎಲ್ಲ ಜನಗಳು ನನ್ನ ಕಿವಿಗೆ ಕೇಳುವ ರೀತಿ ಏನೇನೋ ಮಾತಾಡ್ತಿದ್ದಾರೆ. ನನಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅತ್ತೆ. ಅರೆ ಕವಿತಾ, ನಿನಗೆ ಎಲ್ಲ ಗೊತ್ತು ತಾನೆ? ಆನಂತರ ಯಾಕೆ ನೀನು ಇಷ್ಟೊಂದು ಚಿಂತೆ ಮಾಡ್ತಿದ್ದೀಯಾ? ನಾನು ಹೇಳುವ ಮಾತನ್ನು ಕೇಳು. ಯಾರೇನೇ ಹೇಳಿದ್ರು ಕಿವಿ ಕೊಡದೆ ನಿನ್ನ ಕೆಲ್ಸವನ್ನು ನೀನ್ ಮಾಡು. ಸರಿ ರೀ, ಹಾಗೇನೇ ಮಾಡ್ತೀನಿ. ಆದ್ರೆ ನನಗೂ ಕೂಡ ಒಂದು ಮಗು ಆಗ್ಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ನೀವು ಸ್ವಲ್ಪ ಯೋಚನೆ ಮಾಡಿ. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದಾಯ್ತು, ಎಲ್ಲ ಹಾಸ್ಪಿಟ್ಲಿಗೂ ಹೋಗಿ ಬಂದಾಯ್ತು, ತಗೋಬೇಕಾದ ಟ್ರೀಟ್ಮೆಂಟ್ ಎಲ್ಲ ಕೂಡ ತಗೊಂಡಾಯ್ತು. ಇನ್ನೂ ಮಗು ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರೆ ನಾನು ಏನ್ ಹೇಳೋದು? ನಾನು ಕೂಡ ನಿನ್ನ ರೀತಿನೇ ಚಿಂತೆ ಪಡ್ತಿದ್ದೀನಿ, ಆದ್ರೆ ಅದ್ನ ಹೊರಗಡೆ ತೋರಿಸ್ತಾ ಇಲ್ಲ. ಇನ್ನೂ ಈ ವಿಷಯದ ಬಗ್ಗೆ ಯಾರೂ ಕೂಡ ಮಾತಾಡೋದ್ ಬೇಡ. ಇಲ್ ನೋಡೋ, ಇನ್ನು ಯಾವುದಕ್ಕೆ ಚಿಂತೆ ಮಾಡ್ಬೇಡ. ನಾನು ದೇವಸ್ಥಾನಕ್ಕೆ ಹೋಗಿ ಪುರೋಹಿತರ್ನ ನೋಡಿ ಬಂದಿದ್ದೀನಿ. ಶಿವರಾತ್ರಿ ದಿನ ನಾವು ಪೂಜೆ ಮಾಡಿದ್ರೆ ನಮಗೆ ಒಳ್ಳೇದೇ ನಡೆಯುತ್ತೆ ಅಂತ ಹೇಳಿದ್ದಾರೆ. ಮಗ ಹುಟ್ಟಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಆ ಪೂಜೆನ ನಾವು ಸರಿಯಾಗಿ ಮಾಡಿದ್ರೆ ನಮ್ಮ ಮನೆಯಲ್ಲಿ ಯಾವ ತೊಂದರೆ ಕೂಡ ಇರೋದಿಲ್ಲ, ಒಳ್ಳೆ ಲಾಭನೂ ಬರುತ್ತೆ, ಅದೇ ರೀತಿ ಮಕ್ಳು ಭಾಗ್ಯ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಿಂದ ಶಿವರಾತ್ರಿ ದಿನ ನಾವೆಲ್ರೂ ಸೇರಿ ಪೂಜೆ ಮಾಡೋಣ. ಹೌದಾ? ಹಾಗೇನಾ ಅತ್ತೆ? ಹೌದು, ಶಿವರಾತ್ರಿ ದಿನ ಏನ್ ಮಾಡ್ತಾರೆ? ಶಿವರಾತ್ರಿ ದಿನನೇ ಶಿವ ಹುಟ್ಟಿದ್ದ?
ತುಂಬಾ ಜನರಿಗೆ ಶಿವರಾತ್ರಿ ಹಬ್ಬದ ಬಗ್ಗೆ ಗೊತ್ತಿಲ್ಲ ಕಣಮ್ಮ. ಸಂಕ್ರಾಂತಿ ಆದ್ಮೇಲೆ ಬರುವಂತಹ ಹಬ್ಬದಲ್ಲಿ ಮುಖ್ಯವಾದ ಹಬ್ಬನೇ ಈ ಶಿವರಾತ್ರಿ. ಎಲ್ಲ ಹಬ್ಬವನ್ನು ಹಗಲಿನಲ್ಲಿ ಆಚರಣೆ ಮಾಡ್ತೀವಿ, ಆದ್ರೆ ಈ ಶಿವರಾತ್ರಿಯನ್ನು ಮಾತ್ರ ರಾತ್ರಿ ವೇಳೆಯಲ್ಲಿ ಆಚರಣೆ ಮಾಡೋದು. ಮಹಾಶಿವರಾತ್ರಿ ಹಬ್ಬದ ದಿನ ನಡುರಾತ್ರಿ ಹನ್ನೆರಡು ಗಂಟೆ ವೇಳೆಯಲ್ಲಿ ಜ್ಯೋತಿ ರೂಪದಲ್ಲಿರುವ ಶಿವ ಲಿಂಗರೂಪಕ್ಕೆ ಬದಲಾಗುವ ಪುಣ್ಯವಾದ ದಿನವದು. ಶಿವರಾತ್ರಿ ದಿನ ಏನತ್ತೆ ಮಾಡ್ತಾರೆ? ಶಿವರಾತ್ರಿ ದಿನ ಹಗಲೆಲ್ಲ ವ್ರತ ಮಾಡಿ ಮನಸಾರೆ ಭಕ್ತಿಯಿಂದ ಪೂಜೆ ಮಾಡ್ಬೇಕು. ರಾತ್ರಿ ಸಮಯದಲ್ಲಿ ಶಿವನ ಅನುಗ್ರಹವನ್ನು ಪಡಿಬೇಕಾದ್ರೆ ನಿದ್ರೆ ಮಾಡದೆ ಅವರ ಕಥೆಯನ್ನು ಕೇಳ್ತಾ ಇರ್ಬೇಕು. ಆ ದಿನ ರಾತ್ರಿ ನಿದ್ರೆಯೇ ಮಾಡದೆ ಭಕ್ತಿಯಿಂದ ಅವರ ಕಥೆಯನ್ನು ಹಾಗೇನೆ ಭಜನೆಯನ್ನು ಮಾಡ್ಕೊಂಡು ಇರ್ಬೇಕು. ಆಗ ಅವರ ಆಶೀರ್ವಾದ ನಮಗೆ ಸಿಗುತ್ತೆ. ಅಮ್ಮ, ನೀನೇನೋ ದೊಡ್ಡ ಪುರೋಹಿತರ ತರ ಕತೆಗಳನ್ನ ಹೇಳ್ಬೇಡ. ಲೇಯ್, ನಿನ್ ಬಗ್ಗೆ ನನ್ಗೆ ಸರಿಯಾಗಿ ಗೊತ್ತು ಕಣೋ, ಅದಕ್ಕೇನೆ ಮನೆಗೆ ಪುರೋಹಿತರನ್ನ ಬರಕ್ಕೇಳಿದೀನಿ. ಅದೋ ಬರ್ತಾ ಇದ್ದಾರೆ ನೋಡು, ಬನ್ನಿ ಬನ್ನಿ ಪುರೋಹಿತರೇ ಬನ್ನಿ. ಆಗ ಮನೆಗೆ ಬಂದ ಪುರೋಹಿತರನ್ನು ನೋಡಿ ರಂಗ ಕವಿತಾ ಕೈಜೋಡಿಸಿ ನಮಸ್ಕಾರ ಮಾಡಿದ್ರು. ಅವರನ್ನು ಪುರೋಹಿತರು ಕೂಡ ಆಶೀರ್ವಾದ ಮಾಡಿದ್ರು. ಆ ನಂತರ ನಮ್ಮಮ್ಮ ಇದುವರೆಗೂ ಶಿವರಾತ್ರಿ ಹಬ್ಬದ ಬಗ್ಗೆನೇ ಹೇಳ್ತಾ ಇದ್ರು ಪುರೋಹಿತರೇ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ. ಅಮ್ಮ ಕವಿತಾ, ಶಿವರಾತ್ರಿ ಹಬ್ಬದ ಬಗ್ಗೆ ನಿನಗೆ ಏನೆಲ್ಲ ಸಂದೇಹ ಇದೆಯೋ ಅದನ್ನು ಪುರೋಹಿತರ ಬಳಿ ಕೇಳಿ ತಿಳ್ಕೊಮ್ಮ. ಸರಿಯತ್ತೆ ಪುರೋಹಿತರೇ, ಈ ಶಿವರಾತ್ರಿಗೆ ಹೇಗೆ ಪೂಜೆ ಮಾಡ್ಬೇಕು? ಯಾವ ಪೂಜೆ ಮಾಡಿದ್ರೆ ಅದು ಸರಿಯಾಗಿರುತ್ತೆ? ನಾನು ಹೇಳ್ತೀನಿ, ಅದನ್ನು ಗಮನವಿಟ್ಟು ಕೇಳಮ್ಮ. ಆ ಶಿವನ ಆಶೀರ್ವಾದ ನಿನ್ಗೆ ಸಿಗ್ಬೇಕಾದ್ರೆ ನಿನಗೆ ಒಳ್ಳೆ ಮನಸ್ಸಿರಬೇಕು. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆ ಶಿವ ನಿನಗೆ ಜೊತೆನೇ ಇದ್ದು ಸಹಾಯ ಮಾಡ್ತಾರೆ. ಶಿವರಾತ್ರಿ ದಿನ ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧ ಮಾಡ್ಬೇಕು. ಆನಂತರ ಸ್ನಾನ ಮಾಡಿ ಬಂದು ಪೂಜೆ ರೂಮನ್ನು ಶುದ್ಧ ಮಾಡ್ಬೇಕು. ಬಾಗಿಲಿಗೆ ತೋರಣವನ್ನು ಕಟ್ಬೇಕು. ಪೂಜೆ ರೂಮಲ್ಲಿ ರಂಗೋಲಿಯನ್ನು ಹಾಕಿ ಹಲವು ಹೂಗಳಿಂದ ಅಲಂಕಾರ ಮಾಡ್ಬೇಕು. ಪೂಜೆ ರೂಮಿನಲ್ಲಿರುವ ಶಿವಲಿಂಗಕ್ಕೆ ಹಾಲು, ಮೊಸರು, ಹೂಗಳಿಂದ ಅಭಿಷೇಕವನ್ನು ಮಾಡ್ಬೇಕು. ಹಾಗೇನೆ ಶಿವನಿಗೆ ತುಂಬಾ ಇಷ್ಟವಾದ ಬಿಲ್ವ ಎಲೆಗಳಿಂದ, ಶಂಖ ಹೂವಿನಿಂದ, ಅದೇ ರೀತಿ ಮಲ್ಲಿಗೆ ಹೂವಿನಿಂದ ಅಭಿಷೇಕ ಮಾಡ್ಬೇಕು. ಅದನ್ನು ಮಾಡುವಾಗ ಓಂ ನಮಃ ಶಿವಾಯ ಅಂತ ಹೇಳ್ತಾನೇ ಇರ್ಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಯ ಒಳಗೆ ಅಭಿಷೇಕ ಮಾಡಿ ಮುಗಿಸಿದ್ರೆ ಅದು ಒಳ್ಳೇದಾಗುತ್ತೆ. ಆ ನಂತರ ರಾತ್ರಿಯಲ್ಲಿ ಏನ್ ಮಾಡ್ಬೇಕು ಪುರೋಹಿತರೇ? ಶಿವನಿಗೆ ಅಭಿಷೇಕ ಮಾಡೋದು ಅಂದ್ರೆ ತುಂಬಾ ಇಷ್ಟ ಕಣಮ್ಮ. ನೀರಿನಿಂದ ಅಭಿಷೇಕ ಮಾಡಿದ್ರೆ ಅಷ್ಟೇ ಸಾಕು, ಆ ಶಿವನ ಆಶೀರ್ವಾದವನ್ನು ನಾವು ಪಡಿಬೋದು. ಅದರಿಂದಾನೇ ಶಿವನನ್ನು ಬೋಲಾ ಶಂಕರ ಅಂತ ಹೇಳ್ತಾರೆ. ಸಂಜೆ ಆರು ಗಂಟೆಯಿಂದ ಮರುದಿನ ಬೆಳಿಗ್ಗೆ ಆರು ಗಂಟೆಯವರೆಗೆ ಶಿವನಿಗೆ ಭಜನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಇದ್ರೆ ನಾವು ಯೋಚನೆ ಮಾಡೋದೆಲ್ಲ ಹಾಗೇನೇ ನಡೆಯುತ್ತೆ. ಆಹಾ, ಎಷ್ಟು ಚೆನ್ನಾಗಿ ಹೇಳಿಕೊಟ್ರಿ ಪುರೋಹಿತರೇ.
ಹಾಗಾದ್ರೆ ಅಷ್ಟೇನಾ ಪುರೋಹಿತರೇ ಈ ಪೂಜೆ? ಅಷ್ಟಕ್ಕೆ ಈ ಪೂಜೆ ಮುಗಿಯುತ್ತಾ? ಅಯ್ಯಯ್ಯೋ ಇಲ್ಲ ಕಣಪ್ಪ, ಪೂಜೆ ಇನ್ನೂ ಮುಗ್ದಿಲ್ಲ. ಪೂಜೆಯಲ್ಲಿ ಕೊನೆಯ ಹಂತ ಅಂತ ಒಂದಿದೆ ಅಲ್ವಾ, ಅದೇ ಮುಖ್ಯವಾದ ವಿಷಯ. ಪುರೋಹಿತರೇ, ಅದು ಏನು ಹೇಳಿ? ಶಿವರಾತ್ರಿ ಹಬ್ಬದ ದಿನ ರಾತ್ರಿ ಇಡೀ ಎಚ್ಚರವಾಗಿದ್ದು ಪೂಜೆ ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ಮುಗಿಸಿದ ನಂತರ ಮರುದಿನ ತರಕಾರಿ ಅಡುಗೆಯನ್ನು ಮಾಡಿ ಎಲ್ಲರಿಗೂ ಅನ್ನದಾನವನ್ನು ಮಾಡಬೇಕು. ಆದರೆ ಆ ಪ್ರಸಾದವನ್ನು ನಾವು ತಿನ್ನುವ ಮೊದಲು ಹಸುವಿಗೆ ಅಕ್ಕಿ, ಬೆಲ್ಲ, ಸೊಪ್ಪು ಎಲ್ಲವನ್ನು ಮಿಶ್ರಣ ಮಾಡಿಕೊಟ್ಟು ಹಸುವನ್ನು ಮೂರು ಸಲ ಸುತ್ತಿ ಬರಬೇಕು. ಆ ನಂತರ ಹಸಿವಲ್ಲಿ ಇರುವವರಿಗೆ ನಾವು ಅನ್ನದಾನವನ್ನು ಮಾಡಬೇಕು. ಇದೆಲ್ಲವನ್ನು ಮಾಡಿ ಮುಗಿಸಿದರೆ ಮಾತ್ರ ನಮ್ಮ ವ್ರತ ಪೂರ್ತಿಯಾಗೋದು. ಹೀಗೆ ಮಾಡಿ ಮುಗಿಸಿದ್ರೆ ಆ ಶಿವ ನಿಮಗೆ ಸಂತಾನ ಭಾಗ್ಯವನ್ನು ಮಾತ್ರವಲ್ಲದೆ ಸಕಲ ಐಶ್ವರ್ಯದೊಂದಿಗೆ ಎಲ್ಲವನ್ನೂ ಕೊಡ್ತಾನೆ. ತುಂಬಾ ಚೆನ್ನಾಗಿ ಹೇಳಿದ್ರಿ ಪುರೋಹಿತರೇ. ತುಂಬಾ ಸಂತೋಷ ಆಗ್ತಿದೆ ಪುರೋಹಿತರೇ. ಮೊದಲನೇ ಸಲ ನಮ್ಮ ಮನೆಯಲ್ಲಿ ನಾವು ಎಲ್ಲರೂ ಸೇರಿ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಿಜವಾಗ್ಲೂ ತುಂಬಾನೇ ಸಂತೋಷ ಆಗ್ತಿದೆ. ತುಂಬಾ ಒಳ್ಳೇದಮ್ಮ, ಹಾಗಾದ್ರೆ ನಾನು ಹೊರಡ್ತೀನಿ. ಹಾಗೆ ಹೇಳಿ ಪುರೋಹಿತರು ಅಲ್ಲಿಂದ ಹೊರಟು ಹೋದ್ರು. ಸಾವಿತ್ರಿ ಮತ್ತು ಕವಿತಾ ಸೇರಿ ಪೂಜೆಗೆ ಬೇಕಾದ ವಸ್ತುಗಳನ್ನು ಬರೆದು ಲಿಸ್ಟನ್ನು ಮಾಡಿದ್ರು. ರಂಗ ಅದನ್ನು ತೆಗೆದುಕೊಂಡು ಬರಲು ಸಂತೆಗೆ ಹೋದ. ಹೀಗೆ ಎರಡು ದಿನದಲ್ಲಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಮನೆಗೆ ತಗೊಬಂದ್ರು. ಆನಂತರ ಶಿವರಾತ್ರಿ ಹಬ್ಬ ಕೂಡ ಬಂತು. ಕವಿತಾ ಮತ್ತು ರಂಗ ಪುರೋಹಿತರು ಹೇಳಿದ ಹಾಗೇನೆ ಶಿವರಾತ್ರಿ ಹಬ್ಬವನ್ನು ಮಾಡಿ ಮುಗಿಸಿ ಮರುದಿನ ಬೆಳಿಗ್ಗೆ ಎಲ್ಲರಿಗೂ ಅನ್ನದಾನವನ್ನು ಮಾಡಿ ಆ ಪೂಜೆಯನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸಿದ್ರು. ಎಲ್ಲವನ್ನೂ ಚೆನ್ನಾಗಿ ಮಾಡಿ ಮುಗಿಸಿದ್ದೀವಿ. ಇವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಅಮ್ಮ, ಈ ಪೂಜೆನ ಮಾಡಿ ಮುಗಿಸುವಷ್ಟರಲ್ಲಿ ನಮಗೆ ತುಂಬಾ ಹಣ ಖರ್ಚಾಗಿದೆ. ಆದ್ರೆ ಏನೋ ಮನ್ಸಲ್ಲಿ ಒಂದು ತೃಪ್ತಿ ಇದೆ. ಒಂದು ನಾಲ್ಕು ಜನಕ್ಕೆ ಊಟ ಕೊಟ್ಟಾಗನೇ ಮನಸ್ಸಿಗೆ ತುಂಬಾ ಸಮಾಧಾನ ಆಗ್ತಿದೆ. ಸಹಾಯ ಮಾಡುವಾಗ ನಮಗೆ ಸಿಗುವಂತ ತೃಪ್ತಿಯೇ ಬೇರೆ ಕಣೋ. ಅದ್ರಿಂದನೇ ಎಲ್ಲರೂ ಸಹಾಯ ಮಾಡ್ಬೇಕು. ಆ ಪರಮಶಿವನೇ ಹೇಳಿದಾನೆ ಅಲ್ವಾ, ಎಲ್ಲ ದಾನಕ್ಕಿಂತ ದೊಡ್ಡ ದಾನ ಅನ್ನದಾನ ಅಂತ. ಹಾಗಾದ್ರೆ ತಿಂಗ್ಳಲ್ಲಿ ಒಂದ್ಸಲ ಆದ್ರೂ ಬರುವಂತಹ ಆದಾಯದಲ್ಲಿ ನಾವು ನಾಲ್ಕು ಜನಕ್ಕೆ ಅನ್ನದಾನವನ್ನು ಮಾಡೋಣ ಅಮ್ಮ. ಇದು ನಿಜವಾಗ್ಲೂ ಒಳ್ಳೆ ತೀರ್ಮಾನ ಕಣ್ರಿ. ಹೀಗೆ ಸಾವಿತ್ರಿ, ರಂಗ, ಕವಿತಾ ಮೂರು ಜನ ತುಂಬಾನೇ ಸಂತೋಷಪಟ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಕವಿತಾಳಿಗೆ ತುಂಬಾನೇ ಆಯಾಸ ಆಗ್ತಿತ್ತು. ಮನೆಯಲ್ಲಿ ಕೆಲ್ಸ ಮಾಡ್ತಿರುವಾಗ ಅವಳು ತಲೆ ಸುತ್ತಿ ಕೆಳಗೆ ಬಿದ್ಬಿಟ್ಲು. ಸಾವಿತ್ರಿ ಅವಳನ್ನು ನೋಡಿ ಹೆದರಿ ಹೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಅವಳನ್ನು ಚೆಕ್ ಮಾಡಿ ನೋಡಿ ಹೀಗೆ ಹೇಳಿದ್ರು, ನೀವು ಭಯಪಡುವಂತ ವಿಷಯ ಯಾವುದೂ ಇಲ್ಲ. ಇದು ಒಳ್ಳೆ ವಿಷಯನೇ. ನೀವು ತಂದೆ ಆಗ್ತಿದ್ದೀರಾ. ನಿಜವಾಗ್ಲೂ ಇದು ಸಂತೋಷ ಪಡುವಂತಹ ವಿಷಯನೇ ಡಾಕ್ಟರ್. ನನಗೆ ತುಂಬಾ ಸಂತೋಷ ಆಗ್ತಿದೆ. ಅಮ್ಮ, ನೀನು ಅಜ್ಜಿ ಆಗ್ತಿದೀಯಮ್ಮ. ಹೌದು ಕಣೋ, ನಾನು ಅಜ್ಜಿ ಆಗ್ತಿದ್ದೀನಿ. ನಿಜವಾಗ್ಲೂ ನನಗೆ ತುಂಬಾ ಸಂತೋಷ ಆಗ್ತಿದೆ. ಇದೆಲ್ಲದಕ್ಕೂ ಕಾರಣ ಆ ಶಿವರಾತ್ರಿ ಪೂಜೆನೇ ಕಣೋ. ಹೌದಮ್ಮ, ಇಷ್ಟು ದಿನ ಎಷ್ಟೋ ಹಾಸ್ಪಿಟ್ಲಿಗೆ ನಾನು ಹೋಗಿ ಬಂದಿದ್ದೇನೆ. ಆದರೆ ಇಷ್ಟರವರೆಗೆ ಯಾವ ಒಳ್ಳೇದು ಕೂಡ ನಡೆದಿಲ್ಲ. ಆದರೆ ಮನಸಾರೆ ಆ ಶಿವನನ್ನು ಪೂಜೆ ಮಾಡಿ ನಾಲ್ಕು ಜನಕ್ಕೆ ಅನ್ನದಾನ ಮಾಡಿದ ತಕ್ಷಣ ನನ್ನ ಆಸೆಯೆಲ್ಲ ಈಡೇರ್ತಿದೆ ಅಮ್ಮ. ಆ ನಂತರ ಆಸ್ಪತ್ರೆಯಿಂದ ರಂಗ ಸಾವಿತ್ರಿ ಕವಿತಾಳನ್ನು ಮನೆಗೆ ಕರ್ಕೊಬಂದ್ರು. ರಂಗ ಎಲ್ಲರಿಗೂ ಸಿಹಿಯನ್ನು ಕೊಟ್ಟ. ಗೊತ್ತಿರುವವರೆಲ್ಲ ರಂಗನಿಗೆ ಶುಭಾಶಯವನ್ನು ಹೇಳಿದ್ರು. ಪುರೋಹಿತರು ಮನೆಗೆ ಬಂದ್ರು. ನೋಡಿದ್ಯಪ್ಪ ರಂಗ, ಆ ಶಿವನ ಆಶೀರ್ವಾದ ನಿಮಗೆ ಯಾವಾಗ ಸಿಕ್ಕಿತೋ ಆವಾಗ್ಲೇ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅರ್ಥ. ಇನ್ನು ನಿಮಗೆ ಎಲ್ಲವೂ ಒಳ್ಳೇದೇ ಆಗುತ್ತೆ. ಹುಟ್ಟುವಂತಹ ಆ ಮಗುವಿಗೆ ಶಿವನ ಹೆಸರನ್ನೇ ಇಡಿ. ನಾನು ಕೂಡ ಹಾಗೇನೇ ಯೋಚನೆ ಮಾಡಿದ್ದೀನಿ ಪುರೋಹಿತರೇ. ಸಂತೋಷ. ಹೀಗೇನೆ ನೀವು ಯಾವಾಗ್ಲೂ ಸಂತೋಷವಾಗಿ ನಗುನಗುತ್ತಾ ಇರ್ಬೇಕು. ಹೀಗೆ ಹತ್ತು ತಿಂಗಳು ಕೂಡ ಆಯಿತು. ಹತ್ತು ತಿಂಗಳ ಬಳಿಕ ಕವಿತಳಿಗೆ ಒಂದು ಗಂಡು ಮಗುವಿನ ಜನನವಾಯಿತು. ಅದನ್ನು ನೋಡಿ ಸಾವಿತ್ರಿ ತುಂಬಾನೇ ಸಂತೋಷಪಟ್ಲು. ರಂಗ ಕೂಡ ಮಗುವನ್ನು ನೋಡಿ ತುಂಬಾನೇ ಸಂತೋಷಪಟ್ಟ. ಇವನು ಹಾಗೇನೆ ನನ್ನ ತರನೇ ಇದ್ದಾನೆ ಅಲ್ವಾ? ಇಲ್ಲ ಇಲ್ಲ, ಆ ಕಣ್ಣು ನೋಡಿ, ಆ ಮೂಗು ನೋಡಿ, ಎಲ್ಲನೂ ನನ್ನ ರೀತಿನೇ ಇದೆ. ಸುಮ್ನೆ ಇರ್ರೋ, ಇವನ್ನ ನೋಡುವಾಗ ನಿಮ್ಮ ತಂದೆ ತರನೇ ಇದ್ದಾನೆ ಅಲ್ವ ರಂಗ? ಅರರೆ ಹೌದಮ್ಮ, ಹಾಗಾದ್ರೆ ಇನ್ನು ನೀನು ತಂದೆ ಜೊತೆ ಜಗಳ ಮಾಡ್ಬೋದಲ್ವಾ? ಹೀಗೆ ರಂಗನ ಮಾತು ಕೇಳಿ ಕವಿತಾ ಮತ್ತು ಸಾವಿತ್ರಿ ನಗ್ತಾ ಇದ್ರು. ಹೀಗೆ ಆ ಕುಟುಂಬ ಅಂದಿನಿಂದ ಎಲ್ಲರಿಗೂ ಸಹಾಯ ಮಾಡಿ ಸಂತೋಷವಾಗಿ ಇದ್ರು. ರಂಗ ಪ್ರತಿಯೊಂದು ತಿಂಗಳು ಅವನಿಗೆ ಬರುವ ಸಂಬಳದಲ್ಲಿ ಎಲ್ಲರಿಗೂ ಅನ್ನದಾನವನ್ನು ಮಾಡ್ತಾ ಇದ್ದ. ಕವಿತಾ ಪ್ರತಿದಿನ ಆ ಶಿವನಿಗೆ ಪೂಜೆಯನ್ನು ಮಾಡ್ತಾ ಇದ್ಲು. ಸಾವಿತ್ರಿ ಅವರ ಮೊಮ್ಮಗನ ಜೊತೆ ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇದ್ರು.